Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಆ್ಯಕ್ಚುಲಿ ಇವ್ರ ಹೆಸರು ಬಂದು ಸುನಿಯಕ್ಕ ಅಂತ, ನಮ್ಮ ಮಾಮನ ಹೆಂಡ್ತಿ. ಇದೇನಪ್ಪ ವ್ಲಾಗ್ ಅಂತ ಅಂದರೆ, ನನ್ನ ಮಗಳು ಬರ್ತಡೇ ಇದೆ ಭಾನುವಾರ. ಅದಕ್ಕೆ ಬಟ್ಟೆ ತೊಗೊಳ್ಳೋಣ ಅಂತ ಅಂಗಡಿಗೆ ಹೋಗಿದ್ವಿ. ಅದಕ್ಕೆ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡು ವೀಡಿಯೋ ಮಾಡ್ತಾ ಇದ್ದೀನಿ. ರಾಜಶ್ರೀ ಸಿಲ್ಕ್ ಅಂತ ಕೆ ಆರ್ ಪೇಟೆಯಲ್ಲಿ ಒಳ್ಳೆ ಕಲೆಕ್ಷನ್ಸ್ ಇದೆ. ಅದಕ್ಕೆ ನಾವು ಯಾವಾಗಲೂ ರೆಗ್ಯುಲರ್ ಕಸ್ಟಮರು, ಸೊ ಅದಕ್ಕೆ ಅಲ್ಲಿಗೆ ಹೋಗೋದು. ಅದಕ್ಕೆ ಹೋಗಿದ್ವಿ, ಚೆನ್ನಾಗಿತ್ತು ಬಟ್ಟೆ. ಅಂದರೆ ಏನು ಸಿಂಪಲ್ ಅಲ್ವಾ ಬರ್ತಡೇ ಮಾಡ್ತಿರೋದು ಇವಾಗ ಎರಡು ವರ್ಷ, ಅದಕ್ಕೆ ಅವಳಿಗೆ ಕಂಫರ್ಟಬಲ್ ಆಗಿರಬೇಕು ಅಂತ ಅಂದ್ಬಿಟ್ಟು ಸಿಂಪಲ್ಲಾಗಿ ಮತ್ತು ಶರ್ಟು ಮತ್ತು ಮೇಲ್ಗಡೆ ಟೀ ಶರ್ಟ್ ಥರ ಫ್ಯಾನ್ಸಿಲಿ ತಗೊಳ್ಳೋಣ ಅಂತ ಹೋಗಿದ್ದು. ಅವರು ಫ್ರಾಕ್ಗಳು ತೋರಿಸ್ತಾಯಿದ್ರು ಬರ್ತಡೇಗೆ ಅಂತ ಅಂದಿದ್ದಕ್ಕೆ ನಾವು ಇಷ್ಟೆಲ್ಲ ಗ್ರ್ಯಾಂಡ್ ಬೇಡ, ಆ್ಯಕ್ಚುಲಿ ಅವ್ಳು ಫ್ರೀಯಾಗಿ ಇರಲ್ಲ, ಕಂಫರ್ಟಬಲ್ ಆಗಿರಬೇಕು ಅಂತ ಅಂದ್ಬಿಟ್ಟು ಸಿಂಪಲ್ಲಾಗಿರೋ ಬಟ್ಟೆ ತಗೊಂಡ್ವಿ. ನಮ್ಮ ಸುನಿಯಕ್ಕ ಅವರು ಇದು ಚೆನ್ನಾಗೈತೆ ಅಂತ ಸೆಲೆಕ್ಟ್ ಮಾಡಿದರು. ಇನ್ನು ನಮ್ಮಮ್ಮ ಹಂಗೆ ನೋಡ್ತಾ ನಿಂತಿದ್ದಾಳೆ ಬಟ್ಟೆಗಳನ್ನ. ನಾವು ಹಂಗೆ ಬಟ್ಟೆ ಸೆಲೆಕ್ಷನ್ ಮಾಡಿಕೊಂಡು ನಾನು ಅದಕ್ಕೆ ಡ್ರೆಸ್ಸಸ್ಸು ಫ್ರಾಕ್ಸ್ ಎಲ್ಲ ಹಾಕಿದ್ರಲ್ಲ ಅಂದ್ಬಿಟ್ಟು ಅಲ್ಲೇ ವೀಡಿಯೋ ಮಾಡ್ತಾಯಿದ್ದೆ. ಸಖತ್ತಾಗಿದೆ ಈ ಡ್ರೆಸ್ಸು. ಫ್ರಾಕ್ ಇಷ್ಟ ಆಯಿತು, ಬಟ್ ಅವಳಿಗೆ ಕಂಫರ್ಟಬಲ್ ಅನಿಸಲ್ಲ ಅಂತ ಹೇಳ್ಬಿಟ್ಟು ಸಿಂಪಲಾಗಿರೋದು ತಗೊಂಡ್ವಿ. ಬರ್ತಡೇ ಏನು ಗ್ರ್ಯಾಂಡ್ ಮಾಡ್ತಿಲ್ಲ, ಸಿಂಪಲಾಗಿ ಮಾಡ್ತಿರೋದು. ಹಾಗೆ ಅಲ್ಲೇ ಅಂಗಡೀಲಿ ಬ್ಯಾಗ್ಗಳಿದ್ದು, ಗೊಂಬೆ ಬ್ಯಾಗ್ಗಳು. ಇಲ್ಲಿ ಅಣ್ಣ ಅವರೆಲ್ಲ, ಇವರು ಅಂಗಡಿಯವರು. ಇವರು ನಮ್ಮ ಪಾಪ ಬ್ಯಾಗ್ ಕೇಳಿದ್ಲು ಅಂತ ಅಂದ್ಬಿಟ್ಟು ಹಾಗೆ ಸುಮ್ಮನೆ ಆಟಾಡೋಕ್ಕೆ ಅಂತ ಕೊಟ್ಟಿದ್ರು. ಇವಳ ಹತ್ರ ಆಲ್ರೆಡಿ ಬ್ಯಾಗ್ ಇದೆ. ಇನ್ನು ಇವನು ಪೂರ್ವಿ ಅಂತ ನಮ್ಮ ಸುನಿಯಕ್ಕ ಅವ್ರ ಮಗ. ಅವನು ಆಟ ಆಡ್ಕೊಂಡು ಮತ್ತೆ ಅಲ್ಲಿ ಗೊಂಬೆಗೆ ವಿಗ್ ಹಾಕಿದ್ರು. ಆ ವಿಗ್ಗೆಲ್ಲ ಹಾಕ್ಕೊಂಡು ಹಂಗೆ ಆಟ ಆಡ್ತಾಯಿದ್ರು. ಅದನ್ನೇ ರೇಗಿಸ್ಕೊಂಡು ಇನ್ನು ಅಂಗಡಿ ಅಣ್ಣ ಅವರೆಲ್ಲ ಅವರೆಲ್ಲ ಚೆನ್ನಾಗಿ ಒಳ್ಳೆ ರೇಗಿಸ್ಕೊಂಡೆಲ್ಲ ಆ ಥರ ಇದು ಮಾಡ್ತಿದ್ರು. ಅದಕ್ಕೆ ಚೆನ್ನಾಗಿತ್ತು ನೋಡೋದಕ್ಕೆ ಅಂತ ಅಂದ್ಬಿಟ್ಟು ಅದನ್ನೇ ವೀಡಿಯೋ ಮಾಡಿಕೊಂಡು ಸಖತ್ತಾಗಿತ್ತು. ಅವನು ಒಳ್ಳೆ ಡಿಟ್ಟೋ ಹುಡುಗಿ ಥರನೇ ಕಾಣಿಸ್ತಿದ್ದ. ನನ್ನ ಮಗಳು, ಪುಟಾಣಿ ಮಕ್ಕಳು ಇಬ್ಬರು ನೋಡ್ತಾ ನಿಂತವ್ರೆ, ಏನೋ ಮಾಡ್ತವ್ರಲ್ಲ ಇವರು ಅಂತ ಅಂದ್ಕೊಂಡು. ಇನ್ನು ಹಂಗೆ ನಮ್ಮಮ್ಮ ಹೋಗ್ಬಿಟ್ಟು ಗೊಂಬೆಗೆ ಸೆಟ್ ಮಾಡ್ತಾಯಿದ್ದಾಳೆ. ಇನ್ನು ಅಲ್ಲಿಂದ ಬಟ್ಟೆ ತಗೊಂಡು ಬಟ್ಟೆ ಎಲ್ಲ ತಗೊಂಡು ಬಂದ್ವಿ. ಇವಳಿಗೆ ನಮ್ಮ ಪಾಪಂಗೆ ಏನು ಜಾಸ್ತಿ ತಗೊಂಡಿರಲಿಲ್ಲ, ಹಬ್ಬಕ್ಕೆ ತಗೊಂಡಿದ್ದು ಅಂದ್ಬಿಟ್ಟು ಇವಳಿಗೆ ಟೀ ಶರ್ಟ್ ತಗೊಂಡ್ವಿ. ಇವಳಿಗೆ ಒಂದು ಜೊತೆ ಫ್ಯಾನ್ಸಿ ಡ್ರೆಸ್ ತಗೊಂಡ್ವಿ, ಬಟ್ಟೆ. ಇನ್ನು ಅಲ್ಲಿ ಪಾನಿಪುರಿ ತಿನ್ಕೊಂಡು, ಬೇಲ್ಪುರಿ ಪಾನಿಪುರಿ ತಿನ್ಕೊಂಡು.
ನೋಡಿ, ಹಿಂಗೆ ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for all watching.